ಕಾಂಗ್ರೆಸ್ನ ಪ್ರಣಾಳಿಕೆಯಿಂದ ಮೋದಿ ಅವರಿಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ ಅಂತ ಹೇಳಿ ಖರ್ಗೆ, ಅಂದ್ರೆ mallikarjun kharge ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ ಪ್ರಧಾನಿ Narendra modi ಅವರ ವಿರುದ್ಧ. ನಮ್ಮ ಚುನಾವಣಾ ಪ್ರಣಾಳಿಕೆಯಿಂದ ಮೋದಿಗೆ ನಿರಾಸೆ ಆಗಿದೆ ಅಂತ Kalaburagi ಯ ಸಮಾವೇಶದಲ್ಲಿ mallikarjun kharge ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೋದಿ ಅವರು ಸ್ವಲ್ಪ ಅವರಿಗೆ ಒಂದು ಫ್ರಸ್ಟ್ರೇಷನ್ ಬಂದಿದೆ. ಏನಪ್ಪಾ ಇವರು ಇಂಥ ಒಂದು ಒಳ್ಳೆ ಚುನಾವಣೆ ಮ್ಯಾನಿಫೆಸ್ಟೋ ತಂದಾರ, ಪ್ರಣಾಳಿಕೆ ತಂದಿದ್ದಾರೆ, ನಾನು ಏನ್ ಮಾಡ್ಲಿ ಅಂತ ಹೇಳಿ ಮೋದಿ ಅವರು ಸ್ವಲ್ಪ ನಿರಾಶರಾಗಿದ್ದಾರೆ. ಆಗಿ ಅವರು ಎಲ್ಲ ಬಿಟ್ಟು ಕಾಂಗ್ರೆಸ್ಗೆ ಬಯಕ್ ಶುರು ಮಾಡಿದ್ದಾರೆ. ಏನೇ ಪ್ರತಿ ದಿವಸ ನೀವು ನೋಡಿ, ದೇವರ ಹೆಸರು ಎಷ್ಟು ಸಲ ತಗೊಳ್ತಾನೋ ನನಗೆ ಗೊತ್ತಿಲ್ಲ, ಆಯ್ತು, ಅವ್ರ ಮನೆಯಾಗ ಎಷ್ಟು ದೇವರಿದೆ ಅದನ್ನು ನನಗೆ ಗೊತ್ತಿಲ್ಲ. ಆದ್ರೆ ಕಾಂಗ್ರೆಸ್ದವ್ರಿಗೆ ಬೈಯೋದು ಮಾತ್ರ ಬಿಡಲ್ಲ. ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿಗೆ, ನನಗೆ ದಿನಾ ಏನಾರ ಒಂದು ನಮ್ಮ ಮೇಲೆ ಹೇಳೋದು ಹೇಳಿ ಜನರಿಗೆ ಒಂಥರ ಅವ್ರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಅಸೂಯೆ ಮೂಡಿಸ್ತಕ್ಕಂಥದ್ದು, ದ್ವೇಷ ಮೂಡಿಸ್ತಕ್ಕಂಥದ್ದು, ಈ ಕೆಲಸ ಮೋದಿ ಮಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.